ಇವಾಗ ಚಿಕನ್ ಸಾರು ಕುದೀತಾ ಇದೆ. ಅದು
ಅವರು ಡೈಲಿ ಬರೋರಲ್ಲ.
Hi friends, welcome back to my channel. ಇವತ್ತು ಸ್ಯಾಟರ್ಡೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನಿವಾಗ ರಿಲಯನ್ಸಿಗೆ ಹೊರಟಿದ್ದೀನಿ. ಸ್ವಲ್ಪ ಮನೆಗೆ ಬೇಕಾಗಿರೋ ಐಟಮ್ಸ್ನ ಶಾಪಿಂಗ್ ಮಾಡೋದಿತ್ತು, ಸೊ ಅದಕ್ಕೋಸ್ಕರ ಇವಾಗ ಹೊರಟಿದ್ದೀನಿ. ಇವಾಗ ಆಲ್ಮೋಸ್ಟ್ ಒಂದು ಆರು ಗಂಟೆ ಆಯಿತು. ಇವಾಗ ದೀಪ ಎಲ್ಲ ಇಟ್ಬಿಟ್ಟು ಇವಾಗ ಹೊರಟಿದ್ದೀನಿ. ಸ್ವಲ್ಪ ನಾ ಮನೆಗೆ ಬೇಕಾಗಿರೋ ಏನು ಹೇಳ್ಬೋದು ವೆಜಿಟೇಬಲ್ಸ್ ಎಲ್ಲ ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಹೊರಟಿದ್ದೀನಿ. ನಾಳೆ ಸಂಡೇ ನಾನೊಬ್ಬರು ಗೆಸ್ಟನ್ನು ಇನ್ವೈಟ್ ಮಾಡಿದ್ದೀನಿ ಮನೆಗೆ, ನಮ್ಮ ಮನೆಗೆ ಊಟಕ್ಕಂತ ಹೇಳಿಬಿಟ್ಟು. ಯಾರು ಏನಂತ ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ, ಮತ್ತೆ ನಾನು ಹೇಳ್ತೀನಿ ನಿಮಗೆ. ವಿಡಿಯೋ ನೋಡ್ತಾ ನೋಡ್ತಾ ನಿಮಗೂ ಗೊತ್ತಾಗುತ್ತೆ. ಸೊ ಇವಾಗ ಟೈಮ್ ಆಗ್ತಾ ಬಂತು. ನಾನು ಇವಾಗ ರಿಲಯನ್ಸಿಗೆ ಹೊರಟಿದ್ದೀನಿ. ಅಲ್ಲಾದರೆ ವಿಡಿಯೋ ಮಾಡ್ತೀನಿ, ಹೋಗೋಣ ಬನ್ನಿ. ಓಕೆ, ನಾನೀಗ ರಿಲಯನ್ಸಿಗೆ ಹೋಗಿ ಬಂದೆ. ಅಲ್ಲೇನು ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಅಲ್ಲಿಂದ ಬರೋದ್ರೊಳಗೆ ನಾನು ಸಾಕಾಗಿದೆ. ಏನೂ ಇಲ್ಲ ಅಂತ ಏನು ದೊಡ್ಡ ಶಾಪಿಂಗ್ ಅಲ್ಲ. ನಾಳೆ ನನಗೆ ಅಡುಗೆ ಮಾಡಲಿಕ್ಕೆ ಕೆಲವೊಂದು ಐಟಮ್ ಬೇಕಾಗಿತ್ತು, ಅದನ್ನು ನಾನು ತಗೊಬಂದೆ ಅಷ್ಟೇ. ಅಂತ ಏನು ತುಂಬ ಶಾಪಿಂಗ್ ಮಾಡೋಕ್ಕಿರಲಿಲ್ಲ. ಸೊ ತಗೊಂಡು ಬಂದೆ. ಇವಾಗ ಇನ್ನು ಅಡುಗೆ ಎಲ್ಲ ಉಂಟು ಮಾಡಿದ್ದು. ಇನ್ನು ನಾನು ಮತ್ತೆ ನಿಮಗೆ ನಾಳೆನೇ ನಾನು ಕಂಟಿನ್ಯೂ ಮಾಡೋದು ವಿಡಿಯೋ. ಇವತ್ತು ಒಂದು ಜಸ್ಟ್ ಶಾಪಿಂಗ್ ಹೋಗಿದ್ದೊಂದು ಕ್ಲಿಪ್ಪು ಆ್ಯಡ್ ಮಾಡಿದೆ ಅಷ್ಟೇ, ಬಿಟ್ಟರೆ ಇನ್ನು ನಾಳೆಯಿಂದನೇ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಏನು ರೆಸಿಪಿ ನಾನು ಮಾಡ್ತಾ ಇದ್ದೀನಿ ಅದನ್ನು ನಿಮ್ಮ ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡೋಣ ಹೇಗೆ ಹೋಗ್ತದೆ ಅಂತ, ಯಾರು ಗೆಸ್ಟ್ ಅಂತ ನಿಮಗೆ ಒಂದು ಸರ್ಪ್ರೈಸ್ ಆಗಿ ಕ್ಯೂರಿಯಾಸಿಟಿ ಇರಲಿ. ಓಕೆ, ಮತ್ತು ನಾಳೆ ನಾನು ನಿಮಗೆ ಸಿಗ್ತೀನಿ.
ಇವತ್ತು ಸಂಡೇ ಮಾರ್ನಿಂಗ್ ತಿಂಡಿ ದೋಸೆ ಮಾಡಿದ್ದೀನಿ. ಈಗ ದೋಸೆಗೆ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ಅಡುಗೆ ಸ್ಟಾರ್ಟ್ ಮಾಡೋಕ್ಕೆ ಹಿಡಿಬೇಕು.
Hi friends, good morning. ಇವತ್ತು ಮಾರ್ನಿಂಗಿಂದ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಬ್ಲಾಗು. ಬೆಳಗ್ಗೆ ತಿಂಡಿ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಊಟಕ್ಕೆಲ್ಲ ಮತ್ತೆ ರೆಡಿ ಮಾಡಬೇಕು. ಆವಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇವಾಗ ತಿಂಡಿ ಎಲ್ಲ ತಿಂದ್ಬಿಟ್ಟು ಮತ್ತೆ ನಾನು ನಿಮಗೆ ಊಟಕ್ಕೆ ರೆಡಿ ಮಾಡುವಾಗ ಮತ್ತೆ ಬೆಳಗಿನ ತಿಂಡಿ ಎಲ್ಲ ಆಯಿತು. ಇವಾಗ ಆಲ್ಮೋಸ್ಟ್ ಒಂದು ಟೆನ್ ತರ್ಟಿ ಆಯಿತು. ಇವಾಗ ಅಡಿಗೆ ಸ್ಟಾರ್ಟ್ ಮಾಡ ಮಾಡ್ತಾ ಇದ್ದೀನಿ. ಅಂದರೆ ಚಿಕನ್ ಸಾರಿಗೆ ನಾನು ಇವಾಗ ರೆಡಿ ಮಾಡ್ಕೊತೀನಿ ಫಸ್ಟು. ನೆಕ್ಸ್ಟ್ ಏನು ರೆಸಿಪಿ ಮಾಡಬೇಕಂತ ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಫಸ್ಟು ನಮ್ಮದು ಅಮ್ಮ ಮಾಡ್ತಾರೆ ಕುಂದಾಪುರ ಸ್ಟೈಲ್, ಆ ಥರ ಚಿಕನ್ ಮಾಡ್ತಾ ಇದ್ದೀನಿ. ಹೇಗಾಗುತ್ತೋ ಗೊತ್ತಿಲ್ಲ, ಅವರಷ್ಟು ಚೆನ್ನಾಗಿ ನನಗೆ ಮಾಡೋಕ್ಕೆ ಬರಲ್ಲ, ಆದ್ರೂ ಟ್ರೈ ಮಾಡ್ತೀನಿ ಚೆನ್ನಾಗಿ ಮಾಡೋಕ್ಕೆ. ಅದೇ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತೆಂಗಿನಕಾಯಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನ ಈಗ ನಾನು ತೆಂಗಿನ ಹಾಲು ತೆಗಿಯೋಕ್ಕೆ ಮತ್ತೆ ನಾನು ಮಸಾಲೆಗೆ ಬೇರೆ ಹಾಕೊಳ್ತೀನಿ. ಇದೀಗ ರುಬ್ಕೊಂಡ್ಬಿಟ್ಟು ಚೆನ್ನಾಗಿ ಇದರಲ್ಲಿ ತೆಂಗಿನ ಹಾಲು ತೆಗಿತೀನಿ.
ನೋಡಿ, ತೆಂಗಿನ ಹಾಲು ತೆಗ್ದಿಟ್ಕೊಂಡಿದ್ದೀನಿ. ಇವಾಗ ಇದನ್ನೊಂದು ಸೈಡ್ಗೆ ಇಟ್ಕೊತೀನಿ. ಇವಾಗ ಮಸಾಲೆ ಏನು ಬೇಕು ಅದನ್ನ ಪ್ರಿಪೇರ್ ಮಾಡ್ಕೊಳ್ತೀನಿ. ಓಕೆ, ಇವಾಗ ಚಿಕನ್ ಸಾರಿಗೆ ಮಸಾಲ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಶುಂಠಿ ಮತ್ತು ಇದು ಈರುಳ್ಳಿ, ಇದನ್ನು ರುಬ್ಕೊಳ್ಳಿಕ್ಕೆ ನಾನು ಹಾಕೋದು. ಆಮೇಲೆ ಮೆಂತ್ಯ, ಕೊತ್ತಂಬರಿ, ಜೀರಿಗೆ, ಮೆಣಸು, ತೆಂಗಿನಕಾಯಿ. ನೋಡಿ, ಇದು ಎಲ್ಲ ಸ್ಪೈಸಸ್ ಇದೆ ಇದರಲ್ಲಿ. ನೋಡಿ, ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿ ಎಲ್ಲ ಕೂಡ ಉಂಟು. ಇದನ್ನೆಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಒನ್ ಬೈ ಒನ್ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು. ಇದನ್ನೆಲ್ಲ ನಾನೀಗ ಹುರ್ಕೊಳ್ತೀನಿ. ಮೆಣಸು ಹುರಿಯಕ್ಕೆ ಹಾಕಿದ್ದೀನಿ ಫಸ್ಟ್ ನಾನು. ಆಮೇಲೆ ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಾಯ್ತು. ನೋಡಿ, ಮಸಾಲೆ ಎಲ್ಲ ಇವಾಗ ಫ್ರೈ ಮಾಡ್ಕೊಂಡಾಯ್ತು. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ರುಬ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಅರಿಶಿನವನ್ನು ಹಾಕಿ ನಾನು ರುಬ್ಕೊಳ್ತೀನಿ. ಅಷ್ಟರೊಳಗೆ ನಾನು ಒಂದು ಎರಡು ಈರುಳ್ಳಿಯನ್ನು ಹಚ್ಚಿಟ್ಕೊಳ್ತೀನಿ ಸಾಂಬಾರಿಗೆ. ಒಂದು ಅರ್ಧ ಮುಕ್ಕಾಲು ಕೆ ಜಿ ಆಗೋಷ್ಟು ಚಿಕನ್ ಸಾರಿಗೆ. ಇದನ್ನ ನಾನು ಇವಾಗ ಚ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಳ್ತೀನಿ. ಇದ್ರ ಜೊತೆ ಒಂದು ಟೊಮೆಟೊ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೆಟೊ ಅನ್ನೋದು ಆಪ್ಷನಲ್, ನಿಮ್ಗೆ ಬೇಕಾದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಇವಾಗ ಇದಿಷ್ಟನ್ನ ಹಚ್ಚಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಮಸಾಲೆ ತಣ್ಣಗಾಗಿದೆ, ಅದನ್ನ ರುಬ್ಕೊಂಡು ಬರ್ತೀನಿ ಇವಾಗ. ಓಕೆ, ಇದಕ್ಕೆ ಸ್ವಲ್ಪ ಅರಶಿನ ಹಾಕೊಂಡಿದ್ದೀನಿ. ಈಗ ಇದನ್ನ ನುಣ್ಣಗೆ ರುಬ್ಕೊಳ್ತೀನಿ.
ಮಸಾಲೆ ನುಣ್ಣಗೆ ರುಬ್ಕೊಂಡಿದ್ದೀನಿ.
ನನ್ನ ಹಸ್ಬೆಂಡ್ ಇವಾಗ ಚಿಕನ್ ತಂದು ಕೊಟ್ಟರು. ಇದು ಸಾರಿಗೆ ಸ್ವಲ್ಪ ಮೊಸರು, ಅರಶಿನ ಮತ್ತೆ ಉಪ್ಪು ಹಾಕಿ ಇದನ್ನ ಮಿಕ್ಸ್ ಮಾಡಿಟ್ಟಿದ್ದೀನಿ. ಇಲ್ಲಿ ನೋಡಿ, ಕಬಾಬ್ ಮಾಡಲಿಕ್ಕೆ ಇದಕ್ಕೀಗ ಕಬಾಬ್ ಪೌಡರ್ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಕಬಾಬ್ ಮಾಡೋದಕ್ಕೆ ನೋಡಿ, ಕಬಾಬ್ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಲಿಂಬೆಹಣ್ಣು, ಸ್ವಲ್ಪ ಉಪ್ಪು ಮತ್ತೆ ಅರಶಿನ ಹಾಕೊಂಡಿದ್ದೀನಿ. ಆಮೇಲೆ ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಇವಾಗ.
ಕಬಾಬಿಗೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಇವಾಗ.
ಸಾರು ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಂಡಿದ್ದೀನಿ. ಈರುಳ್ಳಿ ಹಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೋಬೇಕು ಕೆಂಪಗಾಗೋ ತನಕ. ಇಲ್ಲಿ ಒಂದು ಎರಡೂವರೆ ಕಪ್ ಆಗೋಷ್ಟು ಬಾಸ್ಮತಿ ರೈಸ್ ತಗೊಂಡಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೆನೆಸಿಡ್ತೀನಿ. ಆಮೇಲೆ ಇದನ್ನ ಅನ್ನ ಮಾಡ್ಕೊಳ್ಳಿಕ್ಕೆ. ಇವಾಗ ಟೊಮೆಟೊ ಏನು ಕಟ್ ಮಾಡಿ ಇಟ್ಕೊಂಡೆ ಅದನ್ನ ಹಾಕ್ತೀನಿ. ಸ್ವಲ್ಪ ಬೇಯಬೇಕು, ಬೆಂದ್ಮೇಲೆ ಚಿಕನ್ ಅನ್ನ ಹಾಕೊಂಡ್ರೆ ಆಯ್ತು. ನೋಡಿ, ಇವಾಗ ಚಿಕನ್ ಅನ್ನ ಹಾಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಕುದಿ ಬರ್ಲಿ, ಆಮೇಲೆ ಉಪ್ಪನ್ನ ಹಾಕೊಳ್ತೀನಿ ಇದಕ್ಕೆ. ಓಕೆ, ಚಿಕನ್ ಎಲ್ಲ ಬೆಂದಾಯ್ತು. ಇವಾಗ ಇದಕ್ಕೆ ನಾನು ತೆಂಗಿನ ಹಾಲನ್ನ ಹಾಕಿ ಬೇಯಿಸ್ಕೊಳ್ತೀನಿ. ನೋಡಿ, ಇದು ಕುದೀತಾ ಇದೆ. ಈಗ ನಾನು ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ.
ಇವಾಗ ಚಿಕನ್ ಸಾರು ಕುದೀತಾ ಇದೆ, ಅದು ಸ್ವಲ್ಪ ಕುದಿಬೇಕು. ಅಷ್ಟರೊಳಗೆ ನಾನು ಇದಕ್ಕೆ ಜೀರಾ ರೈಸ್ ಮಾಡ್ಕೊಳ್ತೀನಿ. ಇನ್ನು ಲಾಸ್ಟ್ ಒಂದು ಸ್ವೀಟ್ ಐಟಮ್ ಬಾಕಿ ಇದೆ ಅಷ್ಟೇ. ಇದೊಂದು ಜೀರಾ ರೈಸ್ ಮಾಡ್ಕೊಬಿಟ್ರೆ ಆಲ್ಮೋಸ್ಟ್ ಆದಾಗೆ. ಜ್ಯೂಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ವಾಟರ್ ಮೆಲನ್ ಇದು. ಇವಾಗ ಜೀರಾ ರೈಸ್ ಮಾಡ್ಕೊಳ್ತೀನಿ ನಾನು. ಜೀರಾ ರೈಸ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇವಾಗ ತುಪ್ಪ ಬಿಸಿ ಆಗ್ತಿದ್ದ ಹಾಗೆ ಒಂದು ಏಲಕ್ಕಿ, ಲವಂಗ ಮತ್ತು ಇದು ಮೊಗ್ಗು, ಚಕ್ಕೆ ಇದನ್ನು ಹಾಕ್ತೀನಿ. ಇದೊಂದು ಸ್ವಲ್ಪ ಹುರ್ಕೊಳ್ತೀನಿ ಇವಾಗ. ಆಮೇಲೆ ಸ್ವಲ್ಪ ಜೀರಿಗೆಯನ್ನು ಹಾಕಿದ್ದೀನಿ.
ಇದಕ್ಕೆ ಈಗ ಸ್ವಲ್ಪ ನಾನು ಗೋಡಂಬಿಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ದ್ರಾಕ್ಷಿ ಬೇಕಾದ್ರೂ ಹಾಕೋಬೋದು.
ಆಮೇಲೆ ಇದಕ್ಕೆ ರೈಸ್ ಹಾಕ್ಕೊಂಡು ಜಸ್ಟ್ ಮಿಕ್ಸ್ ಮಾಡ್ಕೋಬೇಕು, ಜಾಸ್ತಿ ಕಲ್ಸ್ಕೊಳಕ್ಕೆ ಹೋಗಬೇಡಿ. ನೋಡಿ, ಒಂಚೂರು ಬಿಸಿ ಆಗಲಿ. ಇದು ಇವಾಗ ಸ್ವಲ್ಪ ಬಿಸಿ ಆಗಿದೆ. ಇದಕ್ಕೆ ಎರಡೂವರೆ ಲೋಟ ಅಕ್ಕಿ ಹಾಕಿದ್ದೀನಿ ನಾನು. ಒಂದು ಐದು ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ.
ಇದು ಜೀರಾ ರೈಸ್ ಮಾಡುವಾಗ ನಾನು ಒಂದು ಎಷ್ಟು ಎರಡೂವರೆ ಗ್ಲಾಸು ಅಕ್ಕಿ ಹಾಕಿದರೆ ಒಂದು ಐದು ಕಪ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ ಕರೆಕ್ಟಾಗಿ. ಬಟ್ ಏನು ಅಂದರೆ ನಾನು ಸ್ವಲ್ಪ ಉಪ್ಪು ಕಮ್ಮಿ ಹಾಕಿದೆ, ನೀವು ಉಪ್ಪನ್ನು ಕರೆಕ್ಟಾಗಿ ಹಾಕ್ಕೊಳ್ಳಿ, ಅವಾಗ ಇನ್ನೂ ತುಂಬ ಟೇಸ್ಟಾಗಿ ಬರುತ್ತೆ.
ಆಮೇಲೆ ಸ್ವಲ್ಪನೇ ಸ್ವಲ್ಪ ಲೆಮನನ್ನು ಲಾಸ್ಟಲ್ಲಿ ಹಾಕ್ತೀನಿ, ಸ್ವಲ್ಪ ಸಾಕು, ಜಾಸ್ತಿ ಹುಳಿ ಬೇಡ. ಓಕೆ, ಇದು ಲಿಡ್ ಕ್ಲೋಸ್ ಮಾಡಿ ಒಂದೇ ವಿಸಿಲ್ ಸಾಕು. ಒಂದು ವಿಸಿಲಿಗೆ ನಾನು ಆಫ್ ಮಾಡ್ಕೊಳ್ತೀನಿ. ಓಕೆ, ಸಾರು ಕುದೀತಾ ಇದೆ, ಆಗ್ತಾ ಬಂತಿದು. ಲಾಸ್ಟಲ್ಲಿ ಸ್ವಲ್ಪ ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇಷ್ಟ ಹಾಕಿದ್ರೆ ಚಿಕನ್ ಸಾರು ರೆಡಿ ಆಯ್ತು. ಇವಾಗ ನೋಡಿ, ಜ್ಯೂಸ್ ರೆಡಿ ಮಾಡಿ ಇಟ್ಟಿದ್ದೀನಿ ಇವಾಗ. ಮತ್ತೆ ಕಬಾಬ್ ಒಂದು ಮಾಡ್ಬೇಕಿನ್ನು. ಮಲಗಿದ್ದಾರೆ, ಬನ್ನಿ ಬನ್ನಿ ಒಳಗೆ.
ಇವಾಗ ಜ್ಯೂಸೆಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೀನಿ ಅವರಿಗೆ. ಓಕೆ, ನಿನ್ನೆಯಿಂದ ನಾನು ಹೇಳ್ತಾ ಇದ್ದೆ ಒಬ್ಬರು ಗೆಸ್ಟ್ ಬರ್ತಾರೆ ಅಂತ ಹೇಳಿಬಿಟ್ಟು. ಆ ಗೆಸ್ಟ್ ಯಾರು ಅಂದರೆ ಪ್ರಿಯಾ ಸಿಸ್ಟರ್ ಬಂದಿದ್ದು. ಅಂದರೆ ಅವರು ಇನ್ನೊಂದು ನಾಲ್ಕು ದಿವಸದಲ್ಲಿ ಹೋಗ್ತಾ ಇರೋದ್ರಿಂದ ನಾನೊಂದು ಊಟಕ್ಕೆ ಕರೆದಿದ್ದೆ. ಅಂದರೆ ನನಗೆ ತುಂಬ ಜನಗೆಲ್ಲ ಮಾಡಿ ಅಷ್ಟೆಲ್ಲ ಗೊತ್ತಿಲ್ಲ, ಆದ್ರೂ ಹೆದರ್ಕೊಂಡು ಸ್ವಲ್ಪ ತುಂಬಾ ನರ್ವಸ್ ಆಗಿದ್ದೆ ನಾನು ಅಡುಗೆ ಮಾಡೋಕ್ಕೆ ಕೂಡ, ಹೇಗಾಗುತ್ತೋ ಏನೋ ಅಂತ ಅಂದ್ಕೊಂಡು.
ಇವಾಗ ಕಬಾಬ್ ಮಾಡ್ತಾ ಇದ್ದೀನಿ. ಅಂದರೆ ಲಾಸ್ಟಾಗಿ ಮಾಡಿದರೆ ಸ್ವಲ್ಪ ಬಿಸಿ ಬಿಸಿಯಾಗಿರುತ್ತಲ್ವ, ಆವಾಗ ತಿನ್ನೋಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ಕಬಾಬ್ ಮಾಡ್ತಾ ಇದ್ದೀನಿ. ಇವಾಗ ಬಡಿಸಲಿಕ್ಕೆ ಎಲ್ಲನೂ ಪಾತ್ರೆಗೆ ಹಾಕಿ ಇಟ್ಟಿದ್ದೀನಿ. ಇಲ್ಲಿ ಕಿಚನ್ ತುಂಬ ಚಿಕ್ಕದಾಗಿರೋದ್ರಿಂದ ಇಕ್ಕಟ್ಟು ಇಕ್ಕಟ್ಟು ಆಗ್ತಾಯಿತ್ತು, ಹಾಗಾಗಿ ನಿಮ್ಗೆ ಈ ಥರ ಕಾಣ್ತಾ ಇರ್ಬೋದು, ನೀವೇನು ಅಂದ್ಕೊಳ್ಬೇಡಿ. ಸ್ವಲ್ಪ ಕಿಚನ್ ಸಣ್ಣದಿರೋದ್ರಿಂದ ಜಾಸ್ತಿ ಪಾತ್ರೆಗಳು ಇಟ್ಕೊಳ್ಳೋಕ್ಕಾಗಲ್ಲ. ಇವಾಗ ಉಳಿದಿರೋ ಕಬಾಬ್ನ ಮಾಡ್ತಾಯಿದ್ದೀನಿ ಬೇಗ ಬೇಗ, ಪಾಪ ಅವರಿಗೆ ಹಸಿವೆ ಆಗುತ್ತೆ ಅಂತ ಹೇಳಿಬಿಟ್ಟು. ಇವಾಗ ಸ್ವಲ್ಪ ಸ್ವಲ್ಪನೇ ಕಬಾಬು ನಾನು ಮಾಡ್ತಾಯಿದ್ದೀನಿ. ಇವಾಗ ತಟ್ಟೆ ಎಲ್ಲ ರೆಡಿ ಮಾಡಿ ಊಟಕ್ಕೆ ಅವರಿಗೆ ನಾನು ಕೊಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಏನೇ ಮಾಡಿದ್ರೂ ಒಂದು ಸಣ್ಣ ಐಟಮ್ ಮಾಡಲಿ, ತುಂಬಾ ಖುಷಿ ಅಥವಾ ಪ್ರೀತಿಯಿಂದ ಮಾಡಿದ್ದೀನಿ ಅವರಿಗೋಸ್ಕರ. ಅವರಿಗೆ ಊಟ ಎಲ್ಲ ಇಷ್ಟ ಆಯಿತೋ ಏನೋ ನನಗಂತೂ ಗೊತ್ತಿಲ್ಲ, ಬಟ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ಎಂಥ ಮಾಡಿದ್ರೂ ನಾನು ಪ್ರೀತಿಯಿಂದ ಮಾಡಿದ್ದೀನಿ. ನಂದು ಒಂದು ಯೂಟ್ಯೂಬ್ ಚಾನಲ್ ಇರಲಿ ಇಲ್ಲದೇ ಇರಲಿ, ಅವರನ್ನು ನಾನು ಇಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಿದ್ದೆ, ಇಷ್ಟೇ ಚೆನ್ನಾಗಿ ನಾನು ಟ್ರೀಟ್ ಮಾಡ್ತಾಯಿದ್ದೆ. ಯಾಕಂದರೆ ನಾನು ಮೂರು ನಾಲ್ಕು ವರ್ಷದಿಂದ ಅವರ ವೀಡಿಯೋನ ನಾನು ಫಸ್ಟ್ ಒಂದು ವ್ಲಾಗ್ ಚಾನಲ್ ನೋಡಿದ್ದೆ ಅಂದರೆ ಮಧ್ಯಮ ಕುಟುಂಬ ಚಾನಲ್ಲೇ ನಾನು ನೋಡಿದ್ದು. ಹಾಗಾದರೆ ಹಾಗಾಗಿ ಅವ್ರ ಮೇಲೆ ನನಗೊಂದು ತುಂಬ ಒಂದು ಅಭಿಮಾನ ಇದೆ. ಹಾಗಾಗಿ ನಾನೆಲ್ಲ ತೊಗೊಂಡೋಗಿ ಇಟ್ಟಿದ್ದೆ ಟೇಬಲ್ ಮೇಲೆ, ಪಾಪ ಅವರೇ ಬಡಿಸ್ಕೊಂಡು ಊಟ ಮಾಡಿದರು. ತುಂಬ ಅಡ್ಜಸ್ಟೇಬಲು. ನೀವು ಅಂದ್ಕೊಂಡಾಗೆ ನೀವು ವ್ಲಾಗಲ್ಲೆಲ್ಲ ನೋಡಿರ್ತೀರಿ, ಇವರು ತುಂಬ ಈ ಥರ ಅಡ್ಜಸ್ಟೇಬಲ್ ಆಗಿರ್ತಾರಾ ಇಲ್ವಾ ಅಂತ ನಿಮ್ಗೆ ಅನಿಸ್ಬೋದು. ತುಂಬಾ ಅಡ್ಜಸ್ಟೇಬಲು, ತುಂಬಾ ಎಲ್ಲರ ಜೊತೆನೂ ಅವರು ಮಿಂಗಲ್ ಆಗ್ತಾರೆ. ಅವ್ರ ಫ್ಯಾಮಿಲಿ ಮೆಂಬರ್ಸ್ ನೀವು ನೋಡ್ತಾ ಇರ್ಬೋದು ಎಷ್ಟು ಖುಷಿಯಾಗಿರ್ತಾರೆ. ಇದೊಂದು ಅದು ನೋಡೋಕ್ಕೇ ಚಂದ ಯಾವಾಗ್ಲೂ.
ಓಕೆ, ಊಟ ಗಮ್ಮತ್ತಾಯ್ತು ಎಲ್ರಿಗೆ ಅಲ್ಲಮ್ಮ?
ಹ್ಮ್ ಹೌದು, ಚೆನ್ನಾಗಿದೆ.
ಚೆನ್ನಾಗಾಗಿತ್ತು. ಚಿಕನ್ ಕರಿ ಎಲ್ಲ ತುಂಬಾ ಚೆನ್ನಾಗಾಗಿತ್ತು. ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಿದ್ರು. ತುಂಬಾ ಜನ ಬಂದ್ರೆ ಈ ರೀತಿ ಎಲ್ಲ ಮಾಡ್ಬೋದು, ಚೆನ್ನಾಗಾಗತ್ತೆ. ಕೋರೊಟ್ಟಿಗೆ ಮತ್ತೆ ಇಡ್ಲಿಗೆ ಎಲ್ಲದಕ್ಕೂ ಚೆನ್ನಾಗಾಗತ್ತೆ, ರೈಸಿಗೆ ಎಲ್ಲದಕ್ಕೂ.
ಹಾ,
Thank you ನಿಮ್ಗೆ.
ನಿಮ್ಗೂ ಕೂಡ ತುಂಬಾ thanks. ಅಂದ್ರೆ ಒಂದು ತ್ರೀ ಫೋರ್ ಡೇಸ್ ಅಲ್ಲಿ ನೀವು ಹೋಗ್ತಾ ಇದ್ದೀರಲ್ಲ, ಹಾಗಾಗಿ ನಮ್ಮನೆಗೆ ನೀವೆಲ್ಲ ಬಂದಿದ್ದು ನಂಗೆ ತುಂಬಾನೇ ಖುಷಿ ಆಯ್ತು.
ಹೌದು,
ಮತ್ತೇನಂದ್ರೆ ಸ್ವಲ್ಪ ಇಕ್ಕಟ್ ಇಕ್ಕಟ್ ಆಯ್ತೇನೋ ನಿಮ್ಗೆ, ಆದ್ರೂನು ನಂಗೆ ಖುಷಿ ಆಯ್ತು.
ಅದು ಪರವಾಗಿಲ್ಲ ನಮಗೆ.
ಇನ್ನೊಂದ್ಸಲ ಬರ್ಬೇಕು, ಮತ್ತೆ ನಮ್ಮನ್ನ ನೆನ್ಪಿಡ್ಬಾರ್ದು ನೀವು ಯಾವತ್ತೂ.
ಓಕೆ, ನೀವು ಬನ್ನಿ ಮನೆಗೆ ಅಲ್ಲಿ.
ಹಾ, ನಾವು ಬರ್ತಾ ಇರ್ತೀವಿ.
ಮತ್ತೆ ಏನಂತ ಹೇಳಿಕೊಂಡು,
ಮತ್ತೇನಂದ್ರೆ ನಂಗೆ ಸಿಸ್ಟರ್ ತುಂಬಾನೇ ಇವಾಗಂತಲ್ಲ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಒಂದ್ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ, ಅದು ತುಂಬಾನೇ ಖುಷಿ ಆಗುತ್ತೆ ನಂಗೆ. ಎಲ್ಲರೂ ಫ್ಯಾಮಿಲಿ ಮೆಂಬರ್ ಎಲ್ಲರೂ, ನನ್ನ ಮಗ್ಳನ್ನು ಸಹ, ಅದೊಂದು ತುಂಬಾ ಖುಷಿ ಆಗುತ್ತೆ. ಮತ್ತೆ ಹೋಗ್ತಾ ಇದ್ದಾರೆ ಅನ್ನೋದೊಂದು ನಂಗೆ ತುಂಬಾ ಬೇಜಾರಿದೆ.
ಓ ಎಂತ ನೀವು ನಮ್ಗೆಲ್ಲರಿಗೆ ಅಳಿಸ್ತೀರಾ ಅಂತ ಈಗ. ಎಲ್ಲಿ ಹೋಗಲ್ಲ ದೂರ, ಬರ್ತೀವಿ ಹಾಗೆ ನಾವು ಬರ್ತಾ ಇರ್ತೀವಿ. ಯಾರು ಬರೋದಿದ್ರು ಡ್ಯಾಡಿ ಮಾತ್ರ ಪ್ರಾಗ್ಯನ್ಗೆ ನೋಡ್ಲಿಕ್ಕೆ ಇಡೀ ದಿನ ಓಡಿ ಬರ್ತಾರೆ. ಅಳುದು ಯಾಕೆ ನೀವು?
ಬರ್ತಾ ಇರಿ ಇಲ್ಲಿ, ಏನಾದ್ರೂ ಫಂಕ್ಷನ್ ಇದ್ರೆ ನಾನು ಹೇಳ್ತೀನಿ.
ಓಕೆ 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 ಬರ್ತೇವೆ ಬರ್ತೇವೆ. ಓಕೆ, ನೇಬರ್ ಆಗಿ ತುಂಬಾ ಎಲ್ಲದಕ್ಕೂ ಏನಿದ್ರು ಅವರು ಹೆಲ್ಪ್ ಮಾಡಿದ್ದಾರೆ. ಎಲ್ಲದಕ್ಕೂ ಬಂದು ಯಾವ ಫಂಕ್ಷನ್ ಇರ್ಲಿ ಏನಿರ್ಲಿ, ನೇಬರ್ ಅಂತ ನಾವು ನೋಡ್ಲೇ ಇಲ್ಲ ಅಲ್ಲ, ಒಟ್ಟಿಗೆ ಒಂಥರ ಫ್ಯಾಮಿಲಿ ಆಗಿ ಇದ್ವಿ. ಏನಿದ್ರು ಮಾತಾಡೋದು ಬರೋದು. ಇವ್ರು ಹೆಚ್ಚಾಗಿ ನಾನು ಮಾತ್ರ ಎಲ್ಲಿ ಹೋಗಲ್ಲ ಹೊರಗಡೆ ಜಾಸ್ತಿ, ಆದ್ರೆ ಇವರೇ ಬರ್ತಿದ್ರು ಮನೆಗೆ. ಪ್ರಾಗ್ಯನ್ ಕರ್ಕೊಂಡಿರ್ಲಿ, ಬಂದು ಮಾತಾಡಿಸಿ ಏನಿದ್ರು ಶೇರ್ ಮಾಡ್ತಾ ಇದ್ವಿ. ಹಾಗೆ ಈಗ ಸ್ವಲ್ಪ ಬೇಜಾರಾಗತ್ತೆ ದೂರ ಹೋಗ್ತೀವಿ ಅಂತ ಹೇಳಿ, ಏನ್ ಮಾಡೋದು.
ಬೇಜಾರಾಗ್ತದೆ ಅಂದ್ರೆ ಅಭ್ಯಾಸ ಆಗ್ಬಿಟ್ಟಿದೆ ಇವಾಗ.
ಹೌದೌದು, ಹಾಗೆ ಮುಚ್ಚಂತ.
ಫುಲ್ ಎಲ್ಲ ಮೆಸ್ಸಾಗಿ ಹೋಗಿದೆ, ಇದನ್ನೆಲ್ಲ ಇನ್ನು ಕ್ಲೀನ್ ಮಾಡ್ಕೋಬೇಕು ನಾನು. ಓಕೆ, ಊಟ ಮಾಡಿ ಎಲ್ಲರೂ ಹೋದ್ರು. ಇನ್ನು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು, ಪಾತ್ರೆ ಎಲ್ಲ ತೊಳಿಲಿಕ್ಕೆ ಉಂಟು. ನೋಡ್ತಾ ಇರ್ಬೋದು ನನ್ನ ಕಣ್ಣೆಲ್ಲ ಇದಾಗಿದೆ. ನಿನ್ನೆಯಿಂದ ನಂಗೆ ನಿದ್ದೆನೇ ಬರ್ತಾ ಇಲ್ಲ ಅವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು. ಫುಲ್ ಒಂಥರ ಹೇಗೆ ಅಡುಗೆ ಮಾಡೋದು, ಇಷ್ಟ ಆಗುತ್ತಾ ಇಲ್ವಾ ಅವರಿಗೆ ಅಂತ ಒಂಥರ ಏನೋ ಟೆನ್ಷನ್ ಆಗಿತ್ತು. ಬಟ್ ಏನು ಅಂದರೆ ಇದು
ಓಕೆ ಓಕೆ ಪರವಾಗಿಲ್ಲ ಅಂತ ಮಾಡಿದ್ದೆ ನಾನು. ಊಟ ಮಾಡಿದ್ಮೇಲೆ ರೈಸ್ ಸ್ವಲ್ಪ ಇದಾಗಿತ್ತು, ಅದು ಬಿಟ್ಟರೆ ಕರಿ ಎಲ್ಲ ಚೆನ್ನಾಗಾಗಿತ್ತು, ಹಲ್ವಾ ಕೂಡ ಚೆನ್ನಾಗಾಗಿತ್ತು. ಅವ್ರಿಗೆ ಹೇಗಾಯ್ತು ನನಗೆ ಗೊತ್ತಿಲ್ಲ, ಏನೋ ನನಗೆ ತೋಚಿದ ಹಾಗೆ ಮಾಡಿದ್ದೀನಿ. ಮತ್ತೊಂದೇನಾದ್ರು ತುಂಬ ಬೇಜಾರು ಅವ್ರು ಇಲ್ಲಿಂದ ಹೋಗ್ತಾರೆ ಅನ್ನೋದು. ಒಂದು ಅಟ್ಯಾಚ್ಮೆಂಟ್ ಇತ್ತು ನಮ್ಮ ಮಧ್ಯ. ಅದು ಅಂದರೆ ಇಲ್ಲಿರಲ್ಲ ಡೈಲಿ, ಮಂಗಳೂರಲ್ಲೇ ಇರ್ತಾರೆ, ಆದರೆ ಬೇರೆ ಕಡೆ ಇರ್ತಾರೆ ಡೈಲಿ, ಅಥವಾ ಯಾವತ್ತೂ ನೋಡೋಕ್ಕಾಗಲ್ಲ. ಯಾವತ್ತಾದ್ರೂ ಒಂದ್ಸಲ ನಾವು ಹೋಗ್ಬೇಕಷ್ಟೇನೆ. ಅದೊಂದು ಬೇಜಾರು. ಎಲ್ಲೇ ಇರಲಿ ಅವ್ರಿಗೆ ಒಳ್ಳೇದಾಗ್ಲಿ, ಒಳ್ಳೆ ಮನಸ್ಸಿದೆ, ಒಳ್ಳೇದಾಗ್ಲಿ. ಅವ್ರ ಮನೆ ಹೊಸ ಮನೆ ಆಗ್ತಾ ಉಂಟು, ಅದೆಲ್ಲ ಬೇಗ ಬೇಗ ಆಗಲಿ. ಅವರಿಗೆ ಏನು ಅನ್ಕೊಂಡಿರ್ತಾರೆ ಮನಸ್ಸಲ್ಲಿ ಅದೇ ಥರ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಅನ್ಕೊತೀನಿ. ಈ ವಿಡಿಯೋದೊಂದಿಗೆ ನಾನು ಈ ಒಂದು ವ್ಲಾಗ್ನ ಇಲ್ಲಿಗೆ ಲಾಸ್ಟ್ ಮಾಡ್ತೀನಿ. ಯಾಕಂದರೆ ಇನ್ನು ಕೆಲಸಗಳೆಲ್ಲ ಇದೆ, ಪ್ರಾಗ್ಯಂಗು ಜ್ವರ ಬಂದಿದೆ. ಹಾಗಾಗಿ ನೋಡುವ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನಾದ್ರೂ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಏನಾದರೂ ಕಮೆಂಟ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ನನಗೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.